ಮೂರನೇ ಸುಪುತ್ರರಾಗಿ ಜನಿಸಿದ ಇವರು ಕಾಗೋಡಿನಲ್ಲಿ ಪ್ರಾಥಮಿಕ, ಹಿರೇನೆಲ್ಲೂರು ಮತ್ತು ಸಾಗರದಲ್ಲಿ ನ್ಯಾಯವಾದಿಗಳಾಗಿ ವೃತ್ತಿಯನ್ನು ಪ್ರಾರಂಭಿಸಿದರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಾಲ್ಯದಲ್ಲಿಯೇ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು.
ಸರ್, ಇವತ್ತು ಎರಡು ಕಡೆ ಡಾಕ್ಟರೇಟ್ ಪದವಿ ಪಡೆದು ಏನು ಅನಿಸುತ್ತೆ ಹೇಳಿ ಸರ್.
ಇಲ್ಲ ಇಲ್ಲ
ಸರ್, ಓಕೆ ಓಕೆ ಓಕೆನಾ?
ಡಬಲ್ ಡಾಕ್ಟರೇಟ್ ಬಂದಿದೆ, ತಮಗೆ ಹೇಗೆ ಅನಿಸ್ತಾ ಇದೆ ಅನ್ನೋದನ್ನ ನಾನು ಕೇಳ್ತಾ ಇದ್ದೀನಿ.
ಸಂತೋಷ ಆಗಿದೆ. ನನ್ನ ಬೇರೆಯವರೆಲ್ಲ ಪ್ರಯತ್ನ ಮಾಡಿ ಕೊಟ್ಟಿದ್ದಾರೆ. ಅದೇ ನಾನು ಯೂನಿವರ್ಸಿಟಿ ಹೋಗಿ ಕೆಲಸ ಮಾಡಿದ್ದಲ್ಲ, ನನ್ನ ಶ್ರಮದಿಂದ ನನ್ನ ನಾಡು, ನನ್ನ ನಡವಳಿಕೆ, ನನ್ನ ರೀತಿ ನೋಡ್ಕೊಂಡು ಇವನಿಗೆ ಇಂಥದ್ದೊಂದು ಕೊಡಬೇಕು ಅಂತ ಹೇಳಿ ಅವರೇ ಎಲ್ಲ ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ.
ನಿಮ್ಮ ಆಸೆಯಂತೆ ಇವತ್ತು ಕೆಳದಿ ಶಿವಪ್ಪನಾಯಕ ಯೂನಿವರ್ಸಿಟಿ ಇರುವಕ್ಕೆಲ್ಲಿದೆ, ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ ಸರ್?
ಹೌದು,
ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ಇನ್ನೂ ಏನಾದ್ರು ಇದಕ್ಕೆ ಇಂಪ್ರೂವ್ಮೆಂಟ್ ಇದ್ರೆ ಮಾಡಿಸಿ ಇನ್ನೂ ಚೆನ್ನಾಗಿ ನಡಿಬೇಕನ್ನೋದು ನನ್ನ ಆಸೆ. ಯಾಕಂದ್ರೆ ಗವರ್ನರೇ ಬಂದು ಇಲ್ಲಿ ಮಾತಾಡಿ ಹೋಗಿದ್ದಾರೆ ಅಂದರೆ ನಮಗೆಲ್ಲ ಸಂತೋಷ ಆಗಿದೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಇನ್ನೇನು ಇಂಪ್ರೂವ್ಮೆಂಟ್ ಆಗಬೇಕು ಅದನ್ನೆಲ್ಲ ಮಾಡಿಸಿ ಹೆಚ್ಚಿನ ರೀತಿಯಲ್ಲಿ ಇದರ ಲಾಭ ಜನರಿಗೆ ಸಿಗುವಂಗೆ ಮಾಡ್ತೀವಿ.
ಸರ್, ದೇಶದಲ್ಲಿ ಯಾರಿಗೂ ಕೂಡ ಒಂದೇ ದಿವಸ ಒಬ್ಬರೇ ಗವರ್ನರಿಂದ ಎರಡೆರಡು ಯೂನಿವರ್ಸಿಟಿಯಿಂದ ಈ ಥರ ಡಾಕ್ಟರೇಟ್ ಸಿಕ್ಕಿದ್ದೇ ಇಲ್ಲ ಅನ್ಸುತ್ತೆ. ಈ ಬಗ್ಗೆ ನೀವೇ ಫಸ್ಟ್ ಪರ್ಸನ್.
ದಾಖಲೆ
ಫಸ್ಟ್ ನೀವೇ ಅನ್ಸುತ್ತೆ, ಒಂದು ರೆಕಾರ್ಡ್ ಮಾಡಿದ್ರಿ ನೀವು.
ಶಿವಮೊಗ್ಗ ಜಿಲ್ಲೆ ರೆಕಾರ್ಡಲ್ಲೇ
ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾ ಸ್ಟೇಟ್ನಲ್ಲಿ ಇದು ಮೊದಲನೇ ಸಾರಿ. ಬೇರೆ ಕಡೆ ಏನಾಗಿದೆ ಅನ್ನೋದು ನನಗೆ
ದಾಖಲೆ ಮಾಡಿದ್ರಿ, ದಾಖಲೆ ಆಯ್ತು.
ದಾಖಲೆ ಆಗುತ್ತೆ, ದಾಖಲೆ ಇದೆ. ಸೊ ಹಣ ಇಂಥ ಅನಂತಪುರದಂಥ ಊರು ಕಡೆ ಬಂದು ಗವರ್ನರು ಜನ ಸೇರಿಸಿ ಮಾತನಾಡೋದು ಯಾರಿಗೆ ಸಂತೋಷ ಆಗಲ್ಲ, ಯಾರಿಗೆ ಹೆಮ್ಮೆ ಆಗಲ್ಲ. It is
ಮೊದಲೇ ಸಿಗ್ಬೇಕಾಗಿತ್ತು, ತಡವಾಗಿ ಸಿಗ್ತಾ ಇದೆ.
ಆಗ ಈ ಕಾಯಿ ಈ ದೇಶದಾಗೆ ಈ ಭಾಷೆ ಅಂತ ಇದರಲ್ಲಿ ಎಲ್ಲಿ ಏನೇನಾಗುತ್ತೆ ಹೇಳಕ್ಕೆ ಬಂದಾಗ ಅದರ ಉಪಯೋಗ ಬರೀ.
ಹಿಡ್ಕೊಳ್ರಿ ಮೈಕ್
ಇಲ್ಲ, ರಾಜಕಾರಣದಲ್ಲಿ ಒಂದು ಹೊಸ ಪಂಕ್ತಿಗೆ ನಾಂದಿ ಹಾಡಿದ್ರಿ. ಯಾಕಂದ್ರೆ ಒಂದು ಮಾದರಿ ರಾಜಕಾರಣಕ್ಕೆ ತಮಗೆ ಈ ಗೌರವ ಸನ್ಮಾನ ಸಿಕ್ಕಿದ್ದು. ಮುಂದಿನವ್ರಿಗೆ ಏನು ಹೇಳ್ತೀರಿ?
ಮುಂದಿನ ಅದೇ ವ್ಯಕ್ತಿತ್ವ, ಅದೇ ಆಲೋಚನೆ ಇದೆ, ವಿಚಾರ ಇರುವಂಥ ಮತ್ತೊಬ್ಬ ಇದ್ದರೆ ಕೊಡ್ತಾರೆ.
ಕೆಳಗೆ.
ಏನು.